ಚಿದಾನಂದ ಎಂ ಗೌಡರವರು ಶಾಸಕರು, ಕರ್ನಾಟಕ ಸರ್ಕಾರ. ಇವತ್ತು ಒಂದು ಸಿರಾ ತಾಲೂಕಿನ ಒಂದು ಕುಗ್ರಾಮ, ಒಂದು ಚಿಕ್ಕಹಳ್ಳಿನಲ್ಲಿ ಹುಟ್ಟಿ ಇವತ್ತು ರಾಜ್ಯ ಮಟ್ಟದಲ್ಲಿ ಶಿಕ್ಷಣದ ಮುಖಾಂತರ ಇಷ್ಟು ದೊಡ್ಡ ವ್ಯಕ್ತಿಯಾಗಿ ಬೆಳೆದಿದ್ದಾರೆ ಅಂದರೆ ಅದಕ್ಕೆ ನಮ್ಮ ತಾಲೂಕಿನ ಎಲ್ಲ ಜನರ ಒಂದು ಆಶೀರ್ವಾದ ಮತ್ತು ಶ್ರಮ ಇದೆ ಅಂತ ನಾನಾದರೂ ಭಾವಿಸುತ್ತಾ, ಇವತ್ತು ಸರ್ಕಾರಿ ಶಾಲೆಗಳು ಸಬಲೀಕರಣ ಮಾಡಬೇಕು ಅಂತೇಳಿ ನಮ್ಮ ಹತ್ರ ಯಾವಾಗಲೂ ಡಿಸ್ಕಸ್ ಮಾಡ್ತಾರೆ. ಯಾಕಂದರೆ ನಾವೊಂದು ಶಾಲೆಯನ್ನು ಕಟ್ಟಿದ್ದೀನಿ ನಾನು, ಕೇವಲ ಒಂದು ಪರ್ಸೆಂಟು ಮಕ್ಕಳಿಗೆ ಮಾತ್ರ ವಿದ್ಯಾಭ್ಯಾಸ ಕೊಡ್ಬೋದು, ಗುಣಮಟ್ಟದ ಶಿಕ್ಷಣ. ಇನ್ನು ತೊಂಬತ್ತೊಂಬತ್ತು ಪರ್ಸೆಂಟು ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಕಲಿತಾ ಇದ್ದಾರೆ. ನಾನು ಇರೋವರೆಗೆ, ಯಾಕಂದರೆ ನನಗೊಬ್ಬರು ಗುರುಗಳು ಗೋಪಿಕುಂಟೆ ಹಿರಣ್ಣ ಮಾಸ್ಟರ್ ಅಂತೇಳಿ ಅವ್ರಿಗೆ ಒಂದು ಶಿಕ್ಷಣವನ್ನು ಕೊಡ್ತಾರೆ. ಯಾಕೆ ಇವ್ರಿಗೆ ಶಿಕ್ಷಣ ಕೊಡ್ತಾರೆ ಅಂದರೆ, ಈಗ ಬೆಳೆಯುವ ಪೈರು ಮೊಳಕೆ ಇಲ್ಲ ನನಗೆ ಆ ಶಿಕ್ಷಕನಿಗೆ ಗೊತ್ತಿರುತ್ತೆ. ಐವತ್ತು ಜನ ಮಕ್ಕಳಿದ್ರೆ ಯಾರು ಚೆನ್ನಾಗಿ ಓದ್ತಾನೆ, ಯಾರು ಆಟ ಆಡ್ತಾನೆ, ಯಾರು ಕಳ್ಳಾಟ ಆಡ್ತಾನೆ ಅಂತ ಆ ಶಿಕ್ಷಕರಿಗೆ ಗೊತ್ತಿರುತ್ತೆ. ನಮ್ಮ ಪೋ ಪೇಷ ಪೋಷಕರಿಗೆ ಗೊತ್ತಿರಲ್ಲ. ಅಂಥ ಒಂದು ಈರಣ್ಣ ಮೇಷ್ಟ್ರು ಚಿದಾನಂದ ಗೌಡ್ರನ್ನ ಗುರುತಿಸಿ ಇವತ್ತು ಅವರು ಎಸ್ ಎಲ್ ಸಿ ಅವ್ರಿಗೆ ಶಿಕ್ಷಣ ಕೊಡೋ ಹೊತ್ತಿಗೆ ಇವತ್ತು ಸಾವಿರಾರು ಜನ ವಿದ್ಯಾರ್ಥಿಗಳೇ, ನಮ್ಮ ತಾಲೂಕಿನ ಜನತೆಗೆ ಸಾವಿರಾರು ಜನ ವಿದ್ಯಾರ್ಥಿಗಳೇ, ಅಲ್ಪಸಂಖ್ಯಾತರು, ಹಿಂದುಳಿದರು, ದೀನದಲಿತ ಮಕ್ಕಳಿಗೆ ಅನುಕೂಲ ಆಗಿದೆ. ಇವತ್ತು ಬಡವ ಒಬ್ಬ ಮುಖ್ಯವಾಗಿ ಇವತ್ತು ನಮ್ಮ ಚಿದಾನಂದ ಗೌಡರು ಬಡವರೇ ಆಗಿದ್ರು. ಆಗ ಅವ್ರಿಗೆ ಏನಾದರೂ ಒಳ್ಳೆ ಮಾಸ್ಟರ್ ಸಿಗ್ದಲೇ ಇದ್ರೆ ಈರಣ್ಣ ಮೇಷ್ಟ್ರು ಇವತ್ತು ನಮ್ಮ ತಾಲೂಕಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು ಈ ಮಟ್ಟಕ್ಕೆ ಇಂಪ್ರೂವ್ಮೆಂಟ್ ಆಗಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ಅವರು ನಮ್ಮೆಲ್ಲರ ಜೊತೆಗೆ ಒಬ್ಬರು ಕೂತ್ಕೊಂಡು ಶಾಸಕರಾಗಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ನಮ್ಮ ಚಿದಾನಂದ ಗೌಡರ ಥರನ ನೂರಾರು ಜನ, ಸಾವಿರಾರು ಜನ ಚಿದಾನಂದ ಗೌಡರುಗಳು ಆಗಬೇಕು. ಯಾಕಂದರೆ ಅವ್ರ ಉದ್ದೇಶ ಇಷ್ಟೇ, ಇವತ್ತು ನಮ್ಮ ಜೊತೆಗೆ ಇರ್ತಾರೆ, ಅವರು ಯಾವುದೂ ಹೇಳಲ್ಲ. ಇವತ್ತು ಮೊನ್ನೆ ಇಲ್ಲಿಗೊಂದು ತ್ರೀ ಇಯರ್ಸ್ ಬ್ಯಾಕು ಇದರಲ್ಲಿ ದೊಡ್ಡಗುಳದಲ್ಲಿ ಒಂದು ಗೊಲ್ಲರಟ್ಟಿನಲ್ಲಿ ಒಂದು ಹುಡುಗಿದು ಕೊಲೆ ಆಗುತ್ತೆ ಶಾಲಾ ಕಾಲೇಜಿಗೆ ಬರಬೇಕಾದ್ರೆ. ಅವತ್ತು ಅಲ್ಲಿಗೆ ನಮ್ಮನ್ನೆಲ್ಲ ಜೊತೆ ಕರ್ಕೊಂಡೋದ್ರು, ನಾವೆಲ್ಲ ಹೋದ್ವಿ. ಹೋದ ತಕ್ಷಣ ಏನು ಎತ್ತ ಅಂತೆಲ್ಲ ಮಾಹಿತಿ ಎಲ್ಲ ತಗೊಂಡ್ರು. ಆ ತಕ್ಷಣ ಇಲ್ಲಿಗೆ ಬಂದರು ಮಹಿಳಾ ಕಾಲೇಜ್ ಹತ್ರ. ಇಲ್ಲಿ ಬಂದು ನೋಡಿ, ಯಾಕಂದರೆ ಈ ಹುಡುಗಿ ಕೊಲೆ ಆಗಬೇಕು ಅಂದರೆ ಈ ಶಾಲೆ ವ್ಯವಸ್ಥೆ ಆಗ್ತೈತೆ ಅಂತ ಹೇಳ್ಬಿಟ್ಟು ನಾವು ಜೊತೆಗಿದ್ರು ನಮ್ಗೆ ಹೇಳಿಲ್ಲ, ನೇರವಾಗಿ ಇಲ್ಲಿಗೆ ಬಂದರು ಮಹಿಳಾ ಕಾಲೇಜ್ಗೆ. ಬಂದು ನೋಡಿರು, ಅಲ್ಲಿ ಕಿಟಕಿ ಬಾಗಿಲಿರಲಿಲ್ಲ, ಸರಿಯಾದ ಕಾಂಪೌಂಡ್ ವ್ಯವಸ್ಥೆ ಇರಲಿಲ್ಲ, ಅಲ್ಲಿ ಲ್ಯಾಬ್ ಸರಿ ಇರಲಿಲ್ಲ. ಅದನ್ನೆಲ್ಲ ನೋಡಿ ನಾನು ಹೆಣ್ಮಕ್ಳಿಗೆ ಆಮೇಲೆ ಅಲ್ಲೆಲ್ಲ ಬಸ್ಸು ಲಾರಿಗಳೆಲ್ಲ ನಿಲ್ಲಿಸಿದ್ರು. ಈ ಒಂದು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜ್ಗೆ ನಮ್ಮ ತಾಲೂಕಿನಾದ್ಯಂತ ಸುಮಾರು ಜನ ಮಕ್ಕಳು ಬರ್ತಾರೆ, ಹೆಣ್ಮಕ್ಳು. ಅವ್ರಿಗೊಂದೊಳ್ಳೆ ಸುಸಜ್ಜಿತವಾದಂಥ ಲ್ಯಾಬನ್ನು, ಕಾಂಪೌಂಡನ್ನು, ಅವರಿಗೆ ಒಂದು ಪ್ರಶಾಂತತೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತೇಳಿ ಅವತ್ತು ಮಹಿಳಾ ಕಾಲೇಜ್ಗೆ ಅವರು ಬಂದು ಒಂದು ಅಡಿಗಲ್ಲನ್ನು ಇಕ್ಕಿ ಇವತ್ತು ಆ ಒಂದು ಅನುಭವದ ಮೇಲೆ ಇವತ್ತಿಂಥ ಬೃಹದಾಕಾರವಾಗಿ ನಮ್ಮ ಸಿರಾ ಆಗಿರ್ಬೋದು, ಬರಗೂರು ಆಗಿರ್ಬೋದು, ಗೋಪಿಕುಂಟೆ ಆಗಿರ್ಬೋದು, ಎಲ್ಲ ಕಡೆನೂ ಒಂದು ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾರೆ. ಅವ್ರು ಯಾವಾಗಲೂ ಹೇಳೋದಿಷ್ಟೇ, ನಮ್ಮ ಸಿರಾ ತಾಲೂಕು ಬರದನಾಡು. ಆ ಬರದನಾಡಲ್ಲಿ ನಾವು ಯಾವುದರಿಂದ ಬೆಳಗಬೇಕು ಅಂದರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಇವತ್ತು ಅವ್ರು ಏನು ಹೇಳ್ತಾರೆ, ಯಾವಾಗಲೂ ಶಿಕ್ಷಣಕ್ಕೆ ಒತ್ತನ್ನು ಕೊಟ್ಟರೆ ಒಬ್ಬ ಬಡವನು ಈಗ ಹುಟ್ಟಬೇಕಾದ್ರೆ ನಾವು ಬಡವಾಗಿರ್ತೀವಿ, ಸಾಯ್ಬೇಕಾದ್ರೆ ಅವ್ನು ಬಡವಾಗಿರಬಾರ್ದು. ಅವನು ಯಾವುದರಿಂದ ಬದಲಾವಣೆ ಆಗ್ತಾನೆ ಶಿಕ್ಷಣದ ಮುಖಾಂತರ ಅಂತೇಳಿ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳನ್ನು ನಮ್ಮದೆಲ್ಲ ಏನು ಭಾರತೀಯ ಜನತಾ ಪಾರ್ಟಿ ಒಂದು ಟೀಮನ್ನು ಮತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಒಂದು ಟೀಮನ್ನು ಕಟ್ಟಿ ರಾಜ್ಯದಲ್ಲಿನೂ ಒಂದು ಮಾದರಿಯಾಗಬೇಕು. ಇವತ್ತು ಮಹಾರಾಜರ ಕಾಲದಲ್ಲಿ ಕಟ್ಟಿದಂಥ ಒಂದು ಶಾಲೆ ಇವತ್ತು ಬಿದ್ದೋಗ ಹಂತದಲ್ಲಿದ್ದನ್ನು ಇವತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸಂಗಾಗಿದೆ. ಅದಕ್ಕೆ ನಾವೆಲ್ಲ ನಮ್ಮ ಭಾಜಪ ಪಕ್ಷದ ಆಗಿರ್ಬೋದು, ನಮ್ಮ ತಾಲೂಕಿನ ಜನತೆ ಆಗಿರ್ಬೋದು, ಪತ್ರಿಕಾ ಮುಖಾಂತರ ನಾನು ಮನವಿಯನ್ನು ಮಾಡ್ತೀನಿ. ಈ ಥರ ಚಿದಾನಂದ ಗೌಡ್ರ ಥರ ನೂರಾರು ಜನ ಚಿದಾನ ಅವರು, ಯಾಕಂದರೆ ಇದು ಪ್ರಚಾರ ಅಂತಲ್ಲ, ಈ ಥರ ನಾವು ಮಾಡಬೇಕು ಅಂತೇಳಿ ನಮ್ಮ ತಾಲೂಕಲ್ಲಿ ಒಂದು ಶಿಕ್ಷಣ ಕ್ರಾಂತಿಯನ್ನು, ಶಿಕ್ಷಣದ ಆ, ಕಾಶಿಯನ್ನಾಗಿ ಮಾಡಬೇಕು ಅಂತೇಳಿ ಅವರು ಹೊರಟಿದ್ದಾರೆ. ಇವತ್ತು ಅವ್ರಿಗೆಲ್ಲರೂ ನಾವು ಕೈ ಜೋಡಿಸ್ಬೇಕು. ಯಾಕಂದ್ರೆ ಇದರಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲ. ಅವ್ರ ಉದ್ದೇಶ ಇಷ್ಟೇ, ಒಬ್ಬ ಬಡವ ಬಲಿದಾಗಬೇಕು, ಅವನು ಶ್ರೀಮಂತ ಆಗ್ಬೇಕಂದ್ರೆ ಶಿಕ್ಷಣದ ಮುಖಾಂತರ ಸಾಧ್ಯ ಅಂತೇಳಿ. ಯಾಕಂದರೆ ಇವತ್ತು ನಮ್ಮ ತಾಲ್ಲೂಕಲ್ಲಿ ತಾವೆಲ್ಲ ನೋಡ್ತಾ ಇದ್ದೀವಿ, ಇವತ್ತು ನೀರಿನ ವ್ಯವಸ್ಥೆ ಆಗಿರ್ಬೋದು, ರೈತರ ಸಂಕಷ್ಟ ಆಗಿರ್ಬೋದು, ರೈತರು ಬೆಳೆದಂಥ ಬೆಳೆಗೆ ಒಳ್ಳೆಯ ಅವಕಾಶ ಸಿಗ್ತಾ ಇಲ್ಲ. ಇವತ್ತು ನಮ್ಮ ದ್ವಾರಳ್ನವರು, ನಮ್ಮ ಆರ್ಯ ಆರ್ಯಚಂದ್ರ ಅವರು ಇವತ್ತು ನಮ್ಮ ಸಿರಾ ತಾಲೂಕಲ್ಲಿ ಹುಟ್ಟಿ ಇವತ್ತು ಹೋಗಿ ಆ ಕೆನಡಾದಲ್ಲಿ ಇವತ್ತು ಎಂ ಪಿ ಆಗಿ ಇವತ್ತು ಪ್ರಧಾನಮಂತ್ರಿವರೆಗೂ ಟ್ರೈ ಮಾಡಿದ್ರು. ಅಂದರೆ ಯಾವುದ್ರ ಮುಖಾಂತರ ಅವರು? ಶಿಕ್ಷಣದ ಮುಖಾಂತರ. ಅದಕ್ಕೆ ನಮ್ಮ ತಾಲೂಕಿನ ಮಕ್ಕಳು ಬರೀ ಭಾರತದಲ್ಲ, ಇಂಡಿಯಾದಲ್ಲಿ ಬೆಳಗಬೇಕಂತ ಅವರು ಒಂದು ಸದುದ್ದೇಶ ಇಟ್ಕೊಂಡು ಹೊರಟಿದ್ದಾರೆ. ನಾವೆಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಅವ್ರನ್ನ ಬೆಂಬಲಿಸಿ ಮುಂದಿನ ದಿನದಲ್ಲಿ ನಮ್ಮ ತಾಲ್ಲೂಕು ಇಡೀ ಇಂಡಿಯಾದಲ್ಲೇ ಬೆಳಗಬೇಕು. ಅವ್ರು ಯಾವಾಗಲೂ ಹೇಳ್ತಾರೆ, ಉತ್ತರ ಪ್ರದೇಶದಲ್ಲಿ ಯಾವುದೋ ಒಂದು ಹಳ್ಳಿನಲ್ಲಿ ಸುಮಾರು ಒಂದು ನೂರು ಮನೆ ಇದಾವೆ, ಅಲ್ಲಿ ಎಪ್ಪತ್ತೈದು ಜನ I A S I P S ಅಧಿಕಾರಿಗಳಿದ್ರಂತೆ. ನಮ್ಮ ತಾಲೂಕಲ್ಲೂ ಆ ಥರ ಆಗಬೇಕು, ಡಿ ಸಿ ಆಗಬೇಕು, ಎಸ್ ಪಿ ಆಗಬೇಕು ಮತ್ತು ಒಬ್ಬ ಉತ್ತಮ ರೈತ ಆಗ್ಬೇಕಂತ ಅವ್ರು ಕನಸನ್ನು ಕಂಡಿದ್ದಾರೆ. ಇವತ್ತು ನಮ್ಮ ಚಿದಾನಂದ ಗೌಡರ ಒಂದು ನೇತೃತ್ವದಲ್ಲಿ ನಮ್ಮ ಗಿರಿಧರ್ ಆಗಿರ್ಬೋದು, ನಾವಾಗಿರ್ಬೋದು, ನಮ್ಮ ಹಿರಣ್ಣ ಪಟೇಲ್ ಆಗಿರ್ಬೋದು, ನಟರಾಜ್ ಆಗಿರ್ಬೋದು ಮತ್ತು ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತ ಬಂಧುಗಳು, ಅವ್ರಿಗೆ ನಾವು ಪಣ ತೊಟ್ಟು ನಿಂತಿದ್ದೀವಿ. ಅವರೆಲ್ಲ ಕೆಲಸ ಕಾರ್ಯಗಳೆಲ್ಲ, ಯಾಕಂದರೆ ಅವರು ಯಾವಾಗಲೂ ಹೇಳಿರ್ತಾರೆ, ಒಂದು ಹಣ ಒಬ್ಬ ಒಳ್ಳೆ ವ್ಯಕ್ತಿ ಕೈಯಲ್ಲಿದ್ದರೆ ಯಾವ ಥರ ಸದುಪಯೋಗ ಆಗುತ್ತೆ ಅನ್ನೋದಕ್ಕೆ ಅವರು ನಮ್ಗೆ ಉದಾಹರಣೆ. ಕೆಲವರು ಕೇಳ್ತಾರೆ, ನಮ್ಗೆ ಪ್ರಶ್ನೆ ಮಾಡ್ತಾರೆ, ಏ ನಿಮ್ಮ ಗೌಡ್ರು ಸ್ಕೂಲು ಶಾಲಾ ಕಾಲೇಜ್ ಅಂತ ಹೋಗ್ತಾರೆ, ಎಲ್ಲ ಅನುದಾನ ಹಾಕ್ಕೊಡ್ಬೇಕು ಅಂತ. ನಮಗೂ ಎಲ್ಲ ಅನುದಾನ ಹಾಕ್ಕೊಟ್ಟಿದ್ದಾರೆ ಅವ್ರು ಬರೋ ದುಡ್ಡಲ್ಲಿ. ಆದ್ರೂ ಅವ್ರು ಏನು ಗೊತ್ತಾ, ಒಂದು ಲಕ್ಷ ಹಾಕಿದ್ರೆ ಐವತ್ತು ಸಾವಿರ ದುಡ್ಡು ಖರ್ಚಾಗುತ್ತೆ, ಇನ್ನು ಐವತ್ತು ಸಾವಿರ ಆ, ಅಲ್ಲಿ ಇಲ್ಲಿ ಹೋಗುತ್ತೆ, ಮುಂದಿನ ಸರಿ ರಸ್ತೆನೇ ಇರಲ್ಲ. ಅದಕ್ಕೆ ಒಂದು ಒಳ್ಳೆ ಶಾಲೆ ಕೊಟ್ಟಿರಿ, ಯಾರೋ ಒಬ್ಬ ಬಡವ ಅಲ್ಲಿ ಹೋಗಿ ಅವನು ಒಳ್ಳೆ ಶಿಕ್ಷಣ ಮಾಡ್ಕೊಂಡು ಅಮೆರಿಕಕ್ಕೋ ರಷ್ಯಕ್ಕೆ ಹೋಗಿ ಬದುಕ್ತಾನೆ ಅಂತ ಅವ್ರ ಉದ್ದೇಶನ ಇಟ್ಕೊಂಡಿದ್ದಾರೆ. ಅದಕ್ಕೆ ನಮ್ಮ ಭಾಜಪ ವತಿಯಿಂದ ಮತ್ತು ನಮ್ಮ ತಾಲೂಕಿನ ಜನತೆಯಲ್ಲಿ ನಾನು ಮತ್ತೊಮ್ಮೆ ಮನವಿನ ಮಾಡ್ತೀನಿ ಪತ್ರಿಕಾ ಸ್ನೇಹಿತರ ಮುಖಾಂತರ, ಇಂಥ ಚಿದಾನಂದ ಗೌಡ್ರ ಥರ ನೂರಾರು ಜನ ಚಿದಾನಂದ ಗೌಡರು ಬರಬೇಕು, ಇದು ಹೆಚ್ಚಿನ ರೀತಿ ನಮ್ಮ ರಾಜ್ಯ ಮಟ್ಟದಲ್ಲಿ ಒಂದು ಪ್ರಚಾರ ಸಿಗಬೇಕು ಅಂತೇಳಿ ತಮ್ಮೆಲ್ಲರ ಪರವಾಗಿ, ನನ್ನ ಪಕ್ಷದ ಪರವಾಗಿ ನಾನು ಮಾತನಾಡಿ ನನ್ನ ಮಾತನ್ನು ಮುಗಿಸ್ತೀನಿ.